ನಮಸ್ಕಾರ. ಜಗದ್ಗುರು ಭಗವಾನ್ ಶ್ರೀಕೃಷ್ಣನ ಚರಣಗಳಲ್ಲಿ ಪ್ರಾರ್ಥನೆಯನ್ನು ಮಾಡಿ ಇಂದಿನ ಧರ್ಮ ಸಂವಾದವನ್ನು ಆರಂಭ ಮಾಡೋಣ. ಸನಾತನ ಸಂಸ್ಥೆ ಮತ್ತು ಹಿಂದೂ ಜನಜಾಗೃತಿ ಸಮಿತಿಯ ವತಿಯಿಂದ ಆಯೋಜನೆ ಮಾಡಿರುವ ಈ ಧರ್ಮ ಸಂವಾದ ಕಾರ್ಯಕ್ರಮಕ್ಕೆ ನಾನು ಚಂದ್ರ ಮೊಗೇರ್ ನಿಮ್ಮೆಲ್ಲರನ್ನ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಅನೇಕರು ಧರ್ಮಗ್ರಂಥಗಳ ಅಭ್ಯಾಸವನ್ನು ಮಾಡದೆ ಅದರ ಬಗ್ಗೆ ಟೀಕೆಗಳನ್ನು ಮಾಡ್ತಾರೆ. ಧರ್ಮಗ್ರಂಥಗಳ ಮೇಲೆ ಇಲ್ಲ ಸಲ್ಲದ ಆಕ್ಷೇಪಗಳನ್ನು ಮಾಡಲಾಗ್ತಾ ಇದೆ. ಧರ್ಮಗ್ರಂಥಗಳ ಅಧ್ಯಯನ ಇಲ್ಲದೇ ಇರುವುದರಿಂದ ಜನಸಾಮಾನ್ಯರು ಈ ಆಕ್ಷೇಪಗಳನ್ನೇ ಸತ್ಯ ಅಂತ ನಂಬ್ತಾ ಇದ್ದಾರೆ. ಇದರ ಸತ್ಯಾಸತ್ಯತೆಯ ಬಗ್ಗೆ ನಾವು ಧರ್ಮ ಸಂವಾದದಲ್ಲಿ ಮಾಹಿತಿಯನ್ನು ಪಡ್ಕೊಳ್ತಾ ಇದ್ದೇವೆ. ಈ ಆಕ್ಷೇಪಗಳು ಹೇಗೆ ಸುಳ್ಳು ಅನ್ನೋದನ್ನು ಸಹ ನಾವು ತಿಳ್ಕೊಳ್ತಾ ಇದ್ದೇವೆ. ಇಲ್ಲಿಯವರೆಗೆ ನಾವು ಮನುಸ್ಮೃತಿಯ ಮೇಲೆ ಆಗ್ತಾ ಇರುವಂತಹ ಕೆಲವು ಆಕ್ಷೇಪಗಳ ವಿಷಯದಲ್ಲಿ ಸತ್ಯಾಸತ್ಯತೆಯನ್ನು ತಿಳ್ಕೊಂಡಿದ್ದೇವೆ. ಕಳೆದ ಧರ್ಮ ಸಂವಾದದಲ್ಲಿ ನಾವು ಮನುಸ್ಮೃತಿಯಲ್ಲಿ ಯಾವ ರೀತಿಯಲ್ಲಿ ಹಿಂಸೆಯನ್ನು ವಿರೋಧ ಮಾಡಲಾಗಿದೆ ಇದರ ಬಗ್ಗೆ ನಾವು ಚರ್ಚೆಯನ್ನು ಮಾಡಿದ್ದೇವೆ. ಈ ವಿಷಯದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಮಹರ್ಷಿ ಮನುರವರು ಹಿಂಸೆಯನ್ನು ಮನುಸ್ಮೃತಿಯ ಅನೇಕ ಕಡೆಗಳಲ್ಲಿ ವಿರೋಧವನ್ನು ಮಾಡಿದ್ದಾರೆ. ಅಂತಹ ಕೆಲವು ಶ್ಲೋಕಗಳು ಹಾಗೂ ಅದರ ಅರ್ಥವನ್ನು ನಾವು ಕಳೆದ ಧರ್ಮ ಸಂವಾದದಲ್ಲಿ ಅರ್ಥ ಮಾಡಿಕೊಂಡಿದ್ದೇವೆ. ಈ ವಿಷಯದಲ್ಲಿ ಇನ್ನೂ ಕೆಲವು ಶ್ಲೋಕಗಳನ್ನು ನೋಡೋಣ. ಇದರಿಂದ ಮನುಸ್ಮೃತಿಯು ಹಿಂಸೆಯನ್ನು ನಿಷೇಧಿಸಿದೆ ಎಂಬುದು ನಮಗೆ ಸಾಬೀತಾಗ್ತದೆ. ಮನುಸ್ಮೃತಿಯ ಐದನೆಯ ಅಧ್ಯಾಯದ ಶ್ಲೋಕವನ್ನು ನೀವು ಈಗ ಸ್ಕ್ರೀನ್ನ ಮೇಲೆ ನೋಡ್ತಾ ಇದ್ದೀರಿ. ಸ್ಕ್ರೀನ್ನ ಮೇಲೆ ನೀವು ನೋಡ್ತಾ ಇರುವಂತಹ ಶ್ಲೋಕದ ಅರ್ಥ ಅಂದರೆ ಮಾಂಸದ ಉತ್ಪತ್ತಿ, ಜೀವಗಳ ಬಂಧನ ಹಾಗೂ ಅದರ ಹಿಂಸೆ, ಈ ಎಲ್ಲ ವಿಷಯಗಳಿಂದ ಎಲ್ಲ ರೀತಿಯಿಂದಲೂ ಮಾಂಸಾಹಾರವನ್ನು ತ್ಯಜಿಸಬೇಕು.
ಇದರ ತಾತ್ಪರ್ಯ, ಹಿಂಸೆ ಮಾಡದೆ ಮಾಂಸದ ಉತ್ಪತ್ತಿ ಆಗಲಿಕ್ಕೆ ಸಾಧ್ಯ ಇಲ್ಲ ಹಾಗೂ ಹಿಂಸೆಯಿಂದ ಜೀವವು ಕರ್ಮ ಬಂಧನದಲ್ಲಿ ಸಿಲುಕ್ತದೆ. ಹಾಗಾಗಿ ಇದನ್ನು ಗಮನದಲ್ಲಿಟ್ಟುಕೊಂಡು ಮಾಂಸಾಹಾರವನ್ನು ತ್ಯಜಿಸುವುದೇ ಒಳ್ಳೆಯದು ಅಂತ ಮನುಸ್ಮೃತಿ ಹೇಳ್ತದೆ. ಈಗ ಐದನೇ ಅಧ್ಯಾಯದಲ್ಲಿನ ಶ್ಲೋಕವನ್ನು ನೀವು ಸ್ಕ್ರೀನ್ನ ಮೇಲೆ ಕಾಣ್ತಾ ಇದ್ದೀರಿ. ಈ ಶ್ಲೋಕದ ಅರ್ಥ, ಯಾವ ಮನುಷ್ಯರು ಶಾಸ್ತ್ರವಿಧಿಯನ್ನು ತ್ಯಜಿಸಿ ಪಿಶಾಚಿಗಳ ಹಾಗೆ ಮಾಂಸವನ್ನು ಸೇವಿಸುವುದಿಲ್ಲವೋ ಅವರು ಸಂಸಾರದಲ್ಲಿ ಎಲ್ಲರಿಗೂ ಪ್ರಿಯರಾಗ್ತಾರೆ ಹಾಗೂ ಆಪತ್ತಿನ ಸಮಯದಲ್ಲಿ ಕಷ್ಟಪಡುವುದಿಲ್ಲ. ಮನುಸ್ಮೃತಿಯ ಐದನೇ ಅಧ್ಯಾಯದಲ್ಲಿ ಘಾತಕ, ಹಿಂಸಕ ಹಾಗೂ ಪಾಪಿ ವ್ಯಕ್ತಿಯ ವ್ಯಾಖ್ಯೆಯನ್ನು ಕಾಣಬಹುದು. ಈ ಶ್ಲೋಕವನ್ನು ತಾವು ಸ್ಕ್ರೀನ್ನ ಮೇಲೆ ಈಗ ನೋಡ್ತಾ ಇದ್ದೀರಿ. ಈ ಶ್ಲೋಕದಲ್ಲಿ ಮಹರ್ಷಿ ಮನುರವರು ಈ ರೀತಿಯಾಗಿ ಹೇಳ್ತಾರೆ: ಪಶು ಹತ್ಯೆಗೆ ಅನುಮತಿ ನೀಡುವವರು, ಶಸ್ತ್ರದಿಂದ ಮಾಂಸವನ್ನು ತುಂಡರಿಸುವವರು, ಕೊಲ್ಲುವವನು, ಖರೀದಿಸುವವನು, ಮಾರಾಟ ಮಾಡುವವನು, ಅಡುಗೆ ಮಾಡುವವನು, ಬಡಿಸುವವನು ಹಾಗೂ ಸೇವಿಸುವವನು, ಈ ಎಂಟು ಪ್ರಕಾರದ ಮನುಷ್ಯರು ಅಪಾಯಕಾರಿ. ಅಂದರೆ ಇವರೆಲ್ಲರೂ ಸಮಾನ ಪಾಪಿಗಳು, ಇವರೆಲ್ಲರೂ ಘಾತಕರು, ಅಂದರೆ ಕಟುಕರಾಗಿದ್ದಾರೆ ಅಂತ ಅವರು ಹೇಳ್ತಾರೆ. ಇನ್ನೊಂದು ಶ್ಲೋಕದಲ್ಲಿ ಮಹರ್ಷಿ ಮನುರವರು ಮಾಂಸಾಹಾರಿಗಳ ತಮೋಗುಣಿ ಮನೋಭಾವವನ್ನು ಪ್ರಕಟಪಡಿಸ್ತಾರೆ. ನೀವು ಸ್ಕ್ರೀನ್ನ ಮೇಲೆ ಕಾಣ್ತಾ ಇರುವಂತಹ ಶ್ಲೋಕದ ಅರ್ಥ, ಯಾವ ಮನುಷ್ಯರು ಬೇರೆಯವರ ಮಾಂಸದಿಂದ ತನ್ನ ಮಾಂಸವನ್ನು ಹೆಚ್ಚಿಸಿಕೊಳ್ಳಲು ಇಚ್ಛಿಸುತ್ತಾರೋ ಅವರಿಗಿಂತ ದೊಡ್ಡ ಮತ್ತೊಬ್ಬ ಪಾಪಿ ಇಲ್ಲ. ಸಸ್ಯಾಹಾರದ ಅಥವಾ ಮಾಂಸಾಹಾರದ ನಿಷೇಧದ ಉಲ್ಲೇಖವು ಅಧ್ಯಾಯ ಐದರಲ್ಲಿ ಇದೆ. ಈ ಬಗ್ಗೆ ಶ್ಲೋಕವನ್ನು ತಾವೀಗ ಸ್ಕ್ರೀನ್ನ ಮೇಲೆ ಕಾಣ್ತಾ ಇದ್ದೀರಿ. ಇದರಲ್ಲಿ ಮಹರ್ಷಿ ಮನುರವರು ಹೇಳ್ತಾರೆ, ನೂರು ವರ್ಷಗಳವರೆಗೆ ಪ್ರತಿ ವರ್ಷ ಒಂದು ಅಶ್ವಮೇಧ ಯಜ್ಞ ಮಾಡುವವನು ಹಾಗೂ ಮಾಂಸ ಸೇವನೆ ಮಾಡದ ವ್ಯಕ್ತಿಗೆ ಸಿಗುವ ಪುಣ್ಯವು ಒಂದೇ ಸಮಾನವಾಗಿದೆ. ಒಂದು ವೇಳೆ ಭಗವಾನ್ ಮನುರವರು ಈ ರೀತಿ ನೂರು ಅಶ್ವಮೇಧ ಯಜ್ಞದ ಫಲವನ್ನು ಸಸ್ಯಾಹಾರಿ ಭೋಜನಕ್ಕೆ ಸಮಾನವಾಗಿದೆ ಎಂದು ಹೇಳಿದ್ದಾರೆ ಎಂದಾದರೆ, ಯಾವುದಾದರೂ ಯಜ್ಞದಲ್ಲಿ ಮಾಂಸಾಹಾರಕ್ಕೆ ಅನುಮತಿ ನೀಡಲಿಕ್ಕೆ ಸಾಧ್ಯ ಇದೆಯಾ?
ಮಾಂಸಾಹಾರವನ್ನು ತ್ಯಜಿಸಲು ಮಹರ್ಷಿ ಮನುರವರು ಪ್ರೇರಣೆಯನ್ನು ಸಹ ನೀಡಿದ್ದಾರೆ. ಈ ಬಗ್ಗೆ ತಾವು ಸ್ಕ್ರೀನ್ನ ಮೇಲೆ ಶ್ಲೋಕವನ್ನು ಕಾಣ್ತಾ ಇದ್ದೀರಿ. ಈ ಶ್ಲೋಕದಲ್ಲಿ ಮನುಷ್ಯನು ಬಾಳೆಹಣ್ಣು ಇತ್ಯಾದಿ ಪವಿತ್ರ ಹಣ್ಣುಗಳನ್ನು, ಗಜ್ಜರಿ, ಮೂಲಂಗಿ ಇತ್ಯಾದಿ ಕಂದಮೂಲ ಅಂದರೆ ಗೆಡ್ಡೆಗೆಣಸು ಹಾಗೂ ಮುನಿಗಳು ಅನ್ನವನ್ನು ಸೇವಿಸುವುದರಿಂದಲೂ ಸಿಗದಂತಹ ಫಲವು ಮಾಂಸಾಹಾರ ಸೇವನೆಯನ್ನು ತ್ಯಜಿಸುವುದರಿಂದ ಪ್ರಾಪ್ತವಾಗ್ತದೆ ಅಂತ ಅವರು ಹೇಳ್ತಾರೆ. ಮುಂದೆ ಅಧ್ಯಾಯ ಹನ್ನೊಂದರಲ್ಲಿ ಮಾಂಸ ಹಾಗೂ ಮದ್ಯವನ್ನು ಅಸುರರ ಭೋಜನವೆಂದು ಹೇಳಲಾಗಿದೆ. ಆ ಶ್ಲೋಕವನ್ನು ತಾವೀಗ ಸ್ಕ್ರೀನ್ನ ಮೇಲೆ ಕಾಣ್ತಾ ಇದ್ದೀರಿ. ಇದರ ಅರ್ಥ ಸುರ ಅಂದರೆ ಶರಾಬು ಹಾಗೂ ಮಾಂಸವು ಯಕ್ಷ, ರಾಕ್ಷಸರು ಹಾಗೂ ಪಿಶಾಚಿಗಳ ಆಹಾರವಾಗಿದೆ. ದೇವತೆಗಳ ಹವಿಷ್ಯವನ್ನು ಸೇವಿಸುವ ಬ್ರಾಹ್ಮಣರು ಎಂದಿಗೂ ಕೂಡ ಮಾಂಸಾಹಾರವನ್ನು ಮಾಡಬಾರದು. ಹವಿಷ್ಯ ಎಂದರೆ ಯಜ್ಞದಲ್ಲಿ ಅರ್ಪಿಸಲು ಯೋಗ್ಯವಾದಂತಹ ಅನ್ನ. ಇಲ್ಲಿ ಮಾಂಸ ಹಾಗೂ ಮದ್ಯವನ್ನು ರಾಕ್ಷಸ ಪಿಶಾಚಿಗಳ ಆಹಾರವೆಂದು ಹೇಳಲಾಗಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಪ್ರಾಚೀನ ಕಾಲದಿಂದಲೂ ಅತಿಥಿಗೆ ಅತಿಥಿ ದೇವೋಭವ ಎಂದು ಹೇಳಲಾಗಿದೆ. ಅಂದರೆ ಅತಿಥಿಯು ದೇವರಿಗೆ ಸಮಾನವೆಂದು ಹೇಳಲಾಗಿದೆ. ಹೀಗಿರುವಾಗ ಯಾರಾದರೂ ಮನೆಗೆ ಬಂದಿರುವಂತಹ ಸಂದರ್ಭದಲ್ಲಿ ದೇವಸ್ವರೂಪ ಅತಿಥಿಗೆ ರಾಕ್ಷಸ ಪಿಶಾಚಿಗಳ ಆಹಾರವನ್ನು ನೀಡುವುದು ಯೋಗ್ಯವೇ? ಹಿಂಸೆಯಿಂದ ಮೃತ್ಯುವಿನ ನಂತರ ಯಾವ ಗತಿ ಸಿಗ್ತದೆ ಅನ್ನೋದನ್ನು ಮಹರ್ಷಿ ಮನುರವರು ಹೇಳ್ತಾರೆ. ನೀವು ಆ ಶ್ಲೋಕವನ್ನು ಸ್ಕ್ರೀನ್ನ ಮೇಲೆ ಕಾಣ್ತಾ ಇದ್ದೀರಿ. ಇದರ ಅರ್ಥ ಜೀವಿಗಳಿಗೆ ಹಿಂಸೆ ನೀಡದೆ ಮಾಂಸವು ಸಿಗುವುದಿಲ್ಲ. ಮಾಂಸ ಪಡೆಯಬೇಕಾದರೆ ಜೀವಿಗಳನ್ನು ಹಿಂಸಿಸಲೇಬೇಕಾಗ್ತದೆ. ಹಾಗಾಗಿ ಜೀವಹಿಂಸೆಯಿಂದ ಎಂದಿಗೂ ಸ್ವರ್ಗ ಸಿಗುವುದಿಲ್ಲ ಎಂಬುದು ಖಚಿತ. ಆದ್ದರಿಂದ ಸುಖ ಹಾಗೂ ಸ್ವರ್ಗವನ್ನು ಪಡೆದುಕೊಳ್ಳುವ ಮನೋಕಾಮನೆ ಇಟ್ಟುಕೊಳ್ಳುವವರು ಮಾಂಸಾಹಾರವನ್ನು ವರ್ಜಿಸಲೇಬೇಕು. ಈ ಎಲ್ಲ ಶ್ಲೋಕಗಳು ಮಹರ್ಷಿ ಮನುರವರು ಮಾಂಸಾಹಾರಕ್ಕೆ ಅನುಮತಿಯನ್ನು ನೀಡಿಲ್ಲ ಎಂಬುದಕ್ಕೆ ಪ್ರಮಾಣ ಆಗಿದೆ. ಅಧ್ಯಾಯ ಐದರಲ್ಲಿ ಮಧ್ಯ ಮಧ್ಯದಲ್ಲಿ ಮಾಂಸಾಹಾರ ಸೇವನೆ ಬಗ್ಗೆ ನೀಡಿರುವ ಶ್ಲೋಕಗಳೆಲ್ಲವೂ ಪ್ರಕ್ಷೇಪವಾಗಿದೆ ಎಂಬುದು ಈ ಶ್ಲೋಕಗಳಿಂದ ಮತ್ತೆ ಮತ್ತೆ ಸಾಬೀತಾಗ್ತದೆ.
ಮನುಸ್ಮೃತಿಯಲ್ಲಿ ಅನೇಕ ಪ್ರಕ್ಷೇಪಗಳನ್ನು ಅಂದರೆ ಶ್ಲೋಕಗಳನ್ನು ಸೇರಿಸಿರುವುದು ಗಮನಕ್ಕೆ ಬರ್ತದೆ. ಹಿಂದೂ ಧರ್ಮವನ್ನು ದ್ವೇಷಿಸುವವರು ಇದನ್ನು ಮಾಡಿದ್ದಾರೆ. ಇದನ್ನು ಮನುಸ್ಮೃತಿಯ ಇತರ ಶ್ಲೋಕಗಳಿಂದ ಖಂಡಿಸಲಾಗಿದೆ. ಆದರೆ ಅನೇಕ ಸಲ ಬೇರೆ ಬೇರೆ ಅರ್ಥ ತೆಗೆದುಕೊಂಡು ಕೂಡ ಮನುಸ್ಮೃತಿಯ ವಿರುದ್ಧ ಪ್ರಚಾರವನ್ನು ಮಾಡಲಾಗ್ತಿದೆ. ಈ ವಿಷಯವಾಗಿ ನಾವೀಗ ತಿಳ್ಕೊಳ್ಳೋಣ. ಮನುಸ್ಮೃತಿಯ ಶ್ಲೋಕಗಳ ವಿರುದ್ಧ ಮನಸ್ಸಿಗೆ ಬಂದಂತೆ ಅರ್ಥವನ್ನು ನೀಡಲಾಗ್ತಾ ಇದೆ. ಆ ಅರ್ಥಗಳ ಜೊತೆಗೆ ಇತರ ಶ್ಲೋಕಗಳ ಅರ್ಥವನ್ನು ಸೇರಿಸಿ ನೋಡುವುದಕ್ಕೆ ಹೋಗುವುದಿಲ್ಲ. ಇದರಿಂದ ಅವರು ಅವರ ಮನಸ್ಸಿಗೆ ಬೇಕಾದಂತೆ ಜನರಲ್ಲಿ ಅದರ ಅರ್ಥದ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಶ್ಲೋಕವನ್ನು ಉದಾಹರಣೆಗಾಗಿ ನೋಡೋಣ. ನೀವು ಸ್ಕ್ರೀನ್ನ ಮೇಲೆ ಐದನೇ ಅಧ್ಯಯನದ ಶ್ಲೋಕವನ್ನು ನೋಡಬಹುದು. ಈ ಶ್ಲೋಕ ಕೂಡ ಪ್ರಕ್ಷಿಪ್ತವಾಗಿದೆ. ಆದರೆ ಅದನ್ನು ಆಧಾರವಾಗಿಟ್ಟುಕೊಂಡು ಯಾವ ರೀತಿಯಲ್ಲಿ ಅಪಪ್ರಚಾರ ಮಾಡಲಾಗುತ್ತದೆ ಎಂಬುದು ನಿಮ್ಮ ಗಮನಕ್ಕೆ ಬರ್ತದೆ. ಈ ಶ್ಲೋಕದ ಅರ್ಥ, ಮಾಂಸಾಹಾರ ಸೇವನೆಯಲ್ಲಿ ತಪ್ಪೇನೂ ಇಲ್ಲ, ಹಾಗೂ ಮದ್ಯ ಹಾಗೂ ಮೈಥುನ ಕೂಡ ತಪ್ಪಲ್ಲ. ಯಾಕೆಂದರೆ ಇದು ಸರ್ವಸಾಮಾನ್ಯ ಮನುಷ್ಯನ ಸ್ವಾಭಾವಿಕ ಪ್ರವೃತ್ತಿಯಾಗಿದೆ. ಆದರೆ ಇದರಿಂದ ನಿವೃತ್ತರಾಗುವುದೇ ಹಿತಕರ. ಮಾಂಸಾಹಾರ ಮಾಡುವವರು ತಮ್ಮ ಸಮರ್ಥನೆಗೋಸ್ಕರ ಈ ಶ್ಲೋಕದ ಅರ್ಥವನ್ನು ಸಾಮಾನ್ಯ ಮನುಷ್ಯರಿಗೆ ಮಾಂಸಾಹಾರ ಹಾಗೂ ವ್ಯಭಿಚಾರವನ್ನು ಮಾಡುವುದು ದೋಷ ಆಗುವುದಿಲ್ಲ, ಯಾವುದೇ ದೋಷ ಅದರಲ್ಲಿ ಇಲ್ಲ ಅಂತ ಅರ್ಥೈಸ್ಕೊಳ್ತಾರೆ. ಆದರೆ ಅದರ ಮುಂದೆ ಅದು ಹಿತಕರವಲ್ಲ ಎಂಬುದನ್ನು ಅವರು ಗಮನಕ್ಕೆ ತೆಗೆದುಕೊಳ್ಳುವುದಿಲ್ಲ. ನಿಜವಾಗಿ ನೋಡಿದರೆ ಈ ಶ್ಲೋಕ ಪ್ರಕ್ಷಿಪ್ತ. ಇದಕ್ಕೆ ಕಾರಣ ಅಂತ ಹೇಳಿದರೆ ಮನುಸ್ಮೃತಿಯಲ್ಲಿ ಅನೇಕ ಸ್ಥಳಗಳಲ್ಲಿ ಮಾಂಸಾಹಾರ ಹಾಗೂ ವ್ಯಭಿಚಾರವನ್ನು ನಿಷೇಧಿಸಲಾಗಿದೆ ಹಾಗೂ ವ್ಯಭಿಚಾರಕ್ಕೆ ಶಿಕ್ಷೆಯನ್ನು ಕೂಡ ವಿಧಿಸಲಾಗಿದೆ. ಈ ರೀತಿ ಕೆಲವು ವಿತಂಡವಾದಿಗಳು ಅಂದರೆ ಕುತರ್ಕ ಮಾಡುವವರು ನಮ್ಮ ಧರ್ಮಶಾಸ್ತ್ರಗಳ ತಪ್ಪಾದ ಅರ್ಥಗಳನ್ನು ಹೇಳಿ ತಮ್ಮ ಸ್ವಾರ್ಥವನ್ನು ಸಾಧಿಸಿಕೊಳ್ಳಲು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಧರ್ಮಗ್ರಂಥಗಳ ಪ್ರಾಮಾಣಿಕತೆ ಕಾಲದ ಪರೀಕ್ಷೆಯಲ್ಲಿ ಉತ್ತೀರ್ಣವಾಗಿ ಮನುಷ್ಯನ ಹಿತದ ಜ್ಞಾನದ ಪ್ರಸಾರವನ್ನು ಮಾಡ್ತಾ ಇದೆ. ಧರ್ಮ ಸಂವಾದದ ಈ ಸರಣಿಯಿಂದ ಎಲ್ಲರಿಗೂ ಧರ್ಮ ಜಾಗೃತಿಯ ಪ್ರೇರಣೆ ಸಿಗಲಿ ಅಂತ ಈಶ್ವರನ ಚರಣಗಳಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇಲ್ಲಿಗೆ ನನ್ನ ವಾಣಿಗೆ ವಿರಾಮವನ್ನು ನೀಡ್ತೇನೆ.
ಮನುಸ್ಮೃತಿ ಹಾಗೂ ಇತರ ಧರ್ಮಗ್ರಂಥಗಳು ಮಾಂಸಾಹಾರವನ್ನು ಯಾವ ರೀತಿಯಲ್ಲಿ ನಿಷೇಧಿಸಿದೆ ಎಂಬುದರ ಬಗ್ಗೆ ನಾವು ಅರ್ಥವನ್ನು ಮಾಡಿಕೊಳ್ತಾ ಇದ್ದೇವೆ. ಇಲ್ಲಿಗೆ ಇಂದಿನ ಧರ್ಮ ಸಂವಾದಕ್ಕೆ ವಿರಾಮವನ್ನು ನೀಡೋಣ. ಇಂದಿನ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ನಿಮ್ಮದೇನಾದರೂ ಸಲಹೆಗಳಿದ್ದಲ್ಲಿ ಅದನ್ನು ಸ್ಕ್ರೀನ್ನ ಮೇಲೆ ಕಾಣಿಸ್ತಾ ಇರುವಂತಹ ಮೊಬೈಲ್ ನಂಬರ್ಗೆ ಅವಶ್ಯವಾಗಿ ಕಳಿಸಬಹುದು. ಭಗವಾನ್ ಶ್ರೀಕೃಷ್ಣನ ಕೃಪೆಯಿಂದ ಇಂದಿನ ಈ ಧರ್ಮ ಸಂವಾದವು ನಿರ್ವಿಘ್ನವಾಗಿ ನೆರವೇರಿತು. ಅದಕ್ಕಾಗಿ ಅವರ ಚರಣಗಳಲ್ಲಿ ಅನಂತ ಕೋಟಿ ಕೃತಜ್ಞತೆ. ಮುಂದಿನ ಧರ್ಮ ಸಂವಾದದಲ್ಲಿ ಪುನಃ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.
ಸನಾತನದ ಅಮೂಲ್ಯ ಗ್ರಂಥ ಸಂಪತ್ತು. ಆಚಾರ ಧರ್ಮ ಪಾಲನೆ, ಧಾರ್ಮಿಕ ಕೃತಿ, ದೇವತೆಗಳ ಉಪಾಸನೆ, ಅಧ್ಯಾತ್ಮ, ಸಾಧನೆ, ಮಕ್ಕಳ ಪೋಷಣೆ, ರಾಷ್ಟ್ರರಕ್ಷಣೆ ಮುಂತಾದ ವಿಷಯಗಳ ಬಗ್ಗೆ ಜ್ಞಾನಜ್ಯೋತಿ ಬೆಳಗಿಸುವ ಸನಾತನದ ಗ್ರಂಥಗಳು. ಅವಶ್ಯವಾಗಿ ಓದಿರಿ ಸನಾತನದ ಗ್ರಂಥಗಳು. ತಾವೂ ಓದಿರಿ ಹಾಗೂ ಇತರರಿಗೂ ಓದಲು ನೀಡಿ ಧರ್ಮ ಕಾರ್ಯದಲ್ಲಿ ಪಾಲ್ಗೊಳ್ಳಿರಿ. ಈ ಗ್ರಂಥಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಮೂರು ನಾಲ್ಕು ಎರಡು ಐದು ಒಂಬತ್ತು ಒಂಬತ್ತು ಎರಡು ಒಂಬತ್ತು ಒಂಬತ್ತು.